ಮೂರನೆಯ ದಿನ ತಾಯಿ ಚಂದ್ರಘಂಟಳಿಗೆ ಅರ್ಪಿಸಲಾಗಿದೆ. ಹಾಲಿನಿಂದ ಮಾಡಿದ ಖೀರು ಅಥವಾ ಸಿಹಿ ತಿಂಡಿಗಳನ್ನು ಆಕೆಗೆ ನೈವೇದ್ಯ ಮಾಡಬೇಕು. ಇದನ್ನು ತಾಯಿಗೆ ಅರ್ಪಿಸೋದ್ರಿಂದ ಅವಳು ಸಂತೃಪ್ತಳಾಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ಹೂವು ಅಂತ ಬಂದರೆ ಬಿಳಿ ಸೇವಂತಿಗೆ ಹೂವಿನಿಂದ ಪೂಜೆಯನ್ನು ಮಾಡಿ. ಬಣ್ಣ ಅಂತ ಬಂದರೆ ಕೆಂಪು ಬಣ್ಣ ಆಗಿ ಬಂದಿದೆ. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆ ವಸ್ತ್ರವನ್ನು ಧರಿಸಿ ನೀವು ಪೂಜೆಯನ್ನು ಮಾಡ್ಬೋದು. ಹಾಗೆ ಇವ ಅವತ್ತಿನ ದಿನ ಅಂದರೆ ನೀವು ಪೂಜೆಯ ಮಾಡುವ ದಿನ ನೀವು ಶಮಿ ವೃಕ್ಷದ ಪೂಜೆಯನ್ನು ಸಹ ಮಾಡಿ ತುಂಬ ಒಳ್ಳೆಯ ಫಲಗಳು ಸಿಗ್ತವೆ. ಬೆಳಗ್ಗೆ ನೀವು ಏನು ಸೂರ್ಯ ಹುಟ್ಟೋಕ್ಕಿಂತ ಮುಂಚಿತವಾಗಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಹೊಸ್ತಿಲ ಪೂಜೆಯನ್ನು ಸಹ ತುಂಬಾ ಮುಖ್ಯ. ಇಪ್ಪತ್ನಾಲ್ಕು ಗೆರೆಗಳುಳ್ಳ ಏನು ಲೈನನ್ನು ಹಾಕಿ ನಾವು ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಈ ರೀತಿಯಾದಂಥ ಗಂಗಾ ಪೂಜೆಯನ್ನು ಸಹ ಮಾಡ್ತಾರೆ. ಅಂದರೆ ಹೊಸ್ತಿಲ ಮೇಲೆ ಗಂಗೆಯನ್ನು ಇಟ್ಟು ಪೂಜೆಯನ್ನು ಸಹ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು, ಒಳ್ಳೆಯ ಫಲಗಳು ಸಿಗ್ತವೆ. ಹಾಗೆ ನಮ್ಮ ಕುಟುಂಬಕ್ಕೂ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ.